ಸಂದೇಶ್ ಅವರಿಗೆ ಬಹಳ ಚಿಕ್ಕ ವಯಸ್ಸಿಂದ ನೋಡ್ತೀನಿ ಅವರಿಗೆ ಹುಟ್ಟು ಹಬ್ಬದ ಆಚರಣೆಯಲ್ಲಿ ನಾವು ಭಾಗವಹಿಸಿ ಅವರಿಗೆ ಒಂದು ಹ್ಯಾಪಿ ಹೇಳೋಣ ಹೇಳೋದಂತ ಇಲ್ಲಿವರೆಗೆ ಬಂದ್ವಿ ಅದನ್ನು ಹೇಳಿದ್ದಾಯಿತು ಖುಷಿಯಾಗಿ ನನ್ನಾದರೂ ಭೇಟಿಯಾಗಿದ್ದಾಯಿತು ಅತಿ ಶೀಘ್ರದಲ್ಲೇ ಪರದೆ ಮೇಲೆ ಸಿಗ್ತೀನಿ ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ನಿಮಗೆ ಟಿ ವಿಯಲ್ಲಿ ಸಿಗ್ತೀನಿ ಅಂತ ಹೇಳ್ತಾರೆ ಪ್ರೀತಿಗೆ ಥ್ಯಾಂಕ್ ಯು ಸಂದೇಶನಕ್ಕೆ ಅನುಭವನೆ ಹೇಳ್ತಾ ಇನ್ನು ಎಲ್ಲರೂ ಮಾತಾಡೋದಿದೆ ಥ್ಯಾಂಕ್ ಯು ಆರ್ ಲವ್ ಯು ಆರ್ ಸೇಫ್ಟೆ